ಕೆಲಸ ಮಾಡೋದು ಕಮ್ಮಿ, ಜಗಳ ಮಾಡೋದೇ ಜಾಸ್ತಿ ಆಗ್ತದೆ ನೋಡ್ರಿ ಇವ್ರಿಬ್ಬರದು.
ನೋಡಿ ಗೈಸ್, ನನ್ನ ಬಲ್ಲಿ ಇಲ್ಲಿದೆ ಶಾರ್ಪ್ನರ್ಸ್ ಕಲೆಕ್ಷನ್ ಅವ.
ಏ ಕಲೆಕ್ಷನ್ನೇ ಕಲೆಕ್ಷನ್ ಅವ. ಇವತ್ತು ನೋಡ್ರಿ, ಬೆಳಗ್ಗೆ ಹಿಡಿದು ಚಹಾ ಕುಡ್ದಿಲ್ಲ ನಾ. ಈಗ ಚಹಾ ಕುಡ್ಲತ್ತೀನಿ. ಈಗ ಒಂದು ಕಪ್ ಚಹಾ ತೊಗೊಂಡೀನಿ, ಒಂದು ಮಟ್ರಿ ತೊಗೊಂಡು ನೋಡ್ರಿ. ಈಗ ಸ್ವಲ್ಪ ಇದು ಕೂಡ ಉಳ್ಕಿದ ಕೆಲಸ ಮಾಡ್ಕೋತೀನಿ. ನೋಡಿ, ಆಟೋದಾಗ ಕೂತೆ ವಾಪಸ್ ಮನೆಗೆ ಹೊಂಟೆವು. ನೋಡ್ರಿ ನೋಡ್ರಿ, ಇಲ್ಲಿ ಲೈನ್ ಹಂಗೆ ಹತ್ತೈತೆ ನೋಡ್ರಿ ಇಲ್ಲಿ. ಈಗ ನಾನು ಈಗ ಮ್ಯಾಗ ಹೋಲತ್ತೀನಿ ಬ್ಲಡ್ ಟೆಸ್ಟ್ ಮಾಡ್ಸಕ. ಎಲ್ರಿಗೂ ಬೆಳಗಿನ ಶುಭೋದಯ, welcome to Ambika Santosh kutumba vlogs.
Good morning,
ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನ್ ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ಮಿ. ಇವತ್ತೂ ನೋಡ್ರಿ, ಬೆಳಗ್ಗೆ 7 ನೋಡಿ ಚಾ ಬ್ರೆಡ್ ನಿಂತ ಸ್ಟಾರ್ಟ್ ಆಗ್ಲತ್ತದ. ಚಾ ಬ್ರೆಡ್ ಅವ್ರಿಗೆ ಇಬ್ರಿಗೆ ಕೊಟ್ಟಿನಿ. ನನಗಿಂತ ಖಾಲಿ ಹೊಟ್ಟೆ ನಿಂತೇವಿತ್ತು. ಟೆಸ್ಟ್, ಅಲ್ಟ್ರಾಸೌಂಡ್ ಅದು ಎಲ್ಲ ಬರ್ದು ಕೊಟ್ಟಾರ್ರಿ ಅವರು. ಅವೆಲ್ಲ ನಾವು ಮಾಡಿಸ್ಕೋಬೇಕು. ಇದು ಬರೀ ಕೈಕಾಲು ಮುಖ ಅಷ್ಟೇ ತಗೊಂಡಿರಿ. ಬಂದ್ ಕೇಸಿನ ಸ್ನಾನ ಅದು ಮಾಡಿಸ್ಕೋಬೇಕಂದ್ರೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಆಗಲ್ಲಲ್ರಿ. ಈಗ ಆಲ್ರೆಡಿ 7 ಆಗ್ಯದ್ರಿ ಟೈಮ್. ಈಗ ಏನು ಮಾಡ್ತೀನಿ ರೀ, ಇವ್ರಿಗೆ ಟಿಫಿನ್ದಾಗ ತರ್ಬೂಸ್ ಕೊಡ್ತೀನಿ. ನಾವು ಒಂದಿಷ್ಟು ತರ್ಬೂಸ್ ತೊಗೊಂಡು ಹೋಗ್ತೀವಿ. ಆಮ್ಯಾಗ ಅಲ್ಲಿ ಟೆಸ್ಟ್ ಮಾಡ್ಬೇಕು, ತಿಲ್ಲಕ್ ಬರ್ತದಲ್ರಿ. ಸೊ ಈಗ ಬಡ ಬಡ ಈಗ ಕಟ್ ಮಾಡ್ಕೊಂಬ, ಇನ್ನ 3 ಅವರ್ ಇಡಾಮಿ. ಈಗ ನೀವಿಬ್ರು ಜಲ್ದಿ ಜಲ್ದಿ ತಿನ್ರಿ ಮಾಮ, ಓಕೆ? ಹಾಂ ನೋಡಿ ಫ್ರೆಂಡ್ಸ್, ಈಗ ನಾನು ರೆಡಿ ಆಗೀನಿ, ಮಿಕ್ಕುನು ರೆಡಿ ಅಲ್ಲತ್ತನ, ಚಿಕ್ಕನು ರೆಡಿ ಆಗ್ಬಿಟ್ಟನ. ಇಷ್ಟು ಬಟ್ಟೆ ಗಿಟ್ಟೆ ಹಾಕೊಂಡು ಕೆಸನ್ರಿ ಈಗ ಹೋಲತ್ತಿದ್ದ ದವಾಖಾನಿಗೆ. ಮಿಕ್ಕು, ನೀವು ಓದ್ಕೊ ಕುಂದ್ರೆ ನಾನು ಭಾಬಿ ಹೇಳಿ ನೋಡಿ, ಏನು ಹೇಳ್ತೀನಿ ಕೇಸತ್ತದಿಲ್ಲ. ಶಿವನ ಜೊತೆ ನೀ ಕರ್ಕೊಂಡು ಹೋಗ್ಬಿಡ್ತಾರೆ. ಶಿವನ ಜೊತೆ ನೀ ಕರ್ಕೊಂಡು ಹೋಗ್ಬಿಡ್ತಾರೆ, ಓಕೆನಾ? ಹೋಗ್ಬರ್ಲಿನ, ಬಾಯ್. ನಡಿ ಚಿಕ್ಕ, ಹೋಗಂಬ. ನೋಡ್ರಿ, ಈಗ ನಾನು ಚಿಕ್ಕಣ ಆಟೋದಾಗ ಕುಂತೀವಿ. ಈಗ ಹೊಲಕತ್ತೀವಿ ನೋಡ್ರಿ ಈಗ ಹಾಸ್ಪಿಟ್ಲಿಗೆ. ನಡ್ರಿ ಈಗ ಬಡ ಬಡ ಹೋಗಮ್ರಿ, ಟೆಸ್ಟ್ ಅದು ಮಾಡಿಸ್ಬೇಕು. ನಾ ಇನ್ನ ನೀರ್ನು ಕುಡ್ದಿಲ್ಲ ನೋಡ್ರಿ, ಹಂಗೆ ಹೊಲತ್ತೀನಿ ಕೈಕಾಲು ಮುಖ ಅದು ತಕೊಂಡು ಮಾಡ್ಕೊಂಡು. ಮಾರ್ನಿಂಗ್ ಟೈಮ್ ಈಗ ವ್ಯೂ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ ಈಗ, ತಣಾಗ ಗಾಳಿ ಇಲ್ಲ. ನೋಡ್ರಿ, ಈಗ ನಾವು ಬಂದೆ ನೋಡ್ರಿ ಈಗ ಇಲ್ಲಿ ದವಾಖಾನಿಗೆ. ತೋ ನಡ್ರಿ, ಜಲ್ದಿ ಜಲ್ದಿ ಹೋಗಮ್ರಿ ಒಳಗೆ. ಹಾಂ, ಈ ಕಡೆ ನಡಿ. ಹ್ಞೂ, ಎಲ್ಲದಕ್ಕನ್ ತೋರ್ ನೋಡ್ಬೋದು. ಇಲ್ಲಿ ನೋಡ್ತಾರೆ ನೋಡ್ರಿ, ಎಲ್ಲ ಹಿಡ್ಕೊಂಡು, ಆಪ್ರೇಷನ್ಗಳು ಹಿಡ್ಕೊಂಡು, ಜ್ವರ, ಕೆಮ್ಮ, ನೆಗಡಿ ಹಿಡ್ಕೊಂಡಿಲ್ಲ, ಎಲ್ಲಾನು ತೋರಿಸ್ತಾರಲ್ಲ ಇಲ್ಲಿ ಬಂದು. ನಡ್ರಿ ಹೋಗಮ್ ಜಲ್ದಿ ಜಲ್ದಿ, ಟೈಮ್ ಒಂದು ಅಲ್ಲತ್ತದ. ನಾರೇ ನೋಡ್ರಿ, ಇಲ್ಲಿ ಕುರ್ಚಿ ಮ್ಯಾಗ ಕುಂತು ಬಿಟ್ಟು ನೋಡ್ರಿ. ನಮ್ಮ ಚಿಕ್ಕಣ್ಣ ಲೈನಿಗೆ ನಿಂತನ್ರಲ್ಲ. ನೀ ಕೂಡ್ ಮಮ್ಮಿ ತಾವು ಜಲ್ದಿ ಜಲ್ದಿ ಫಾಸ್ಟಾಗಿ ಬಂದೆ ನೋಡ್ರಿ. ಹೊಟ್ಟೆ ಫುಲ್ ಕುಟ್ಟು ಹಿಡ್ದಂಗೆ ಆಲತ್ತದ ನೋಡಿ. ಕೆಳಗೆ ನೋಡ್ರಿ, ಎಷ್ಟೊಂದು ಗಾರ್ಡನಿಂಗ್ ಮಾಡ್ಯಾರ ನೋಡ್ರಿ. ಹೂವನೇ ಹೂವು ಆಗ್ಯಾವ ನೋಡ್ರಿ, ಗುಲಾಬ್ ಹೂವಗಳು. ಬಟ್ ಕಡ್ಲಿ ಕೊಡಂಗಿಲ್ಲ ರೀ ಹೂವಗಳು ಯಾವ ಭೀ. ನಮ್ಮ ಚಿಕ್ಕಣ್ಣಲ್ಲಿ ಕುಂತಾರ, ಅಲ್ಲಿ ಕುಂತಾರ, ಅಲ್ಲಿ ನಿಂತ ನೋಡ್ರಿ ಲೈನಿಗೆ. ಈಗ ನಾನು ಹೋಗಿ ನಿಂದಿರ್ತೀನಿ ಒಂದು 2 ನಿಮಿಷ, ಹೌದಿಲ್ಲ? 2 ನಿಮಿಷ ಬಿಟ್ಟು ನಾನು ನಿಂದಿರ್ತೀನಿ ರೀ ಹೋಗಿ.
ನಾನು ಮಿಸ್ಟೇಕ್ ತೋರಿಸ್ಬೇಕಲ್ಲ ನಾನು.
ನೋಡ್ರಿ, ನಾವು ಲೈನಿಗೆ ನಿಂತೀವಿ. ಇಲ್ಲಿ ನಿಂತ ಅಲ್ಲಿ ತನ ಲೈನೇ ಲೈನ್ ಅದ ನೋಡ್ರಿ ಪೂರಾ.
ಅರೆ.
ಹೊರಗಂತೂ ಕೇಳಬೇಡ, ಹೊರಗಿನ ತೋರ್ಸ, ಅಲ್ಲಿ ನಿಂತ ಕಾಣಿಸ್ತದ ನೋಡಗ, ಎದ್ದಿನ ತೋರ್ಸಲ್ಲಿ.
ಅಲ್ಲಿಂದ ಅದ
ಹೊರಗೆ
ಅಲ್ಲಿಂದ ಅದ ನೋಡ್ರಿ, ಅಲ್ಲದ ನೋಡ್ರಿ.
ಒಂದು ತಾಸು ಐತ್ರಿ, ಒಂದು ತಾಸು ಐತ್ರಿ ನಾವು ಈಗ ಲೈನಿಗೆ ನಿಂತೀವಿ.
ಫ್ರೆಂಡ್ಸ್, ಮಮ್ಮಿ ಗಿಫ್ಟ್ ಸಿಕ್ಕೆ ತೋರಿಸ್ಲಿ.
ಐದು ಐದು ರೀ, ಬ್ಲಡ್ ಟೆಸ್ಟ್ ಸಲುವಾಗಿ ಬಂದೀನಿ. ಇದು ಫುಲ್ ಬ್ಯಾಂಡ್ ಬಾರಿಸ್ಬಿಡ್ತಾರೆ ಇದು ಹಾಸ್ಪಿಟಲ್ದವ್ರು ನಂದು. ಐದು ಐದು ರೀ, ಇಷ್ಟು ರಕ್ತ ತೆಗಿಸಿಲ್ರಿ.
ನೋಡ್ರಿ, ಆಯ್ತು, ಮಮ್ಮಿಗೆ ಡೋಸ್ ಸಿಕ್ತು.
5 ಬಾಟಲ್ ರಕ್ತ ತೆಗ್ದಾರ್ರಿ ಫ್ರೆಂಡ್ಸ್ ನಂದು. 5 ಬಾಟಲ್, ಒಂದಲ್ಲ ಎರಡಲ್ಲ.
ಎಸ್, 5 ಬಾಟಲ್. ಒಂದು 5 ಬಾಟಲ್ ಇಲ್ಲ, ಅವು ಇರ್ತಾವ, ಕ್ಯಾಪ್ಸೂಲ್ ಟೈಪ್ ಇರ್ತಾವ.
ನೋಡ್ರಿ ಈಗ ಇಲ್ಲಿ ರಕ್ತ ತೆಗ್ದಾರ, ಇನ್ನು ಅವನ ಪೂರಾ ಸಟ್ಟ ಸಟ್ ಹೊಡ್ಲಿಕತ್ತದ ನೋಡ್ರಿ.
ತೆಗಿ ಮಮ್ಮಿ, ಜರ ನೋಡ್ತೀನಿ ಹೆಂಗ.
ತೆಗಿ ಮಮ್ಮಿ, ಹೆಂಗದ ನೋಡ್ತೀನಿ ಜರ ಅಂತ ನೋಡ್ರಿ. ಬೇಕು ಅವನಿಗೆ ಎಷ್ಟು ಖುಷಿ ಆಲತ್ತದ ನೋಡ್ರಿ. ಸೊ ಈಗ ನಾನು ಚಿಕ್ಕಣ್ಣ ಇಬ್ಬರು ಕಲ್ತ್ ಕೇಸಿನ ಈಗ ಸ್ವಲ್ಪ ತರ್ಬೂಜ್ ತಿಂತೀವಿ ನೋಡ್ರಿ.
ನನ್ನ ಖುಷಿ ಆಲತ್ತಿಲ್ಲ, ನನಗೆ ನಗು ಹೊಂಟದ.
ಬರೀ ತರ್ಬೂಜ್ ಹಣ್ಣು ತಿನ್ನಮ್ಮ ಅಂತ ಹೌದು, ಬರೀ ತರ್ಬೂಜ್ ಹಣ್ಣು ತಿನ್ನಮ್ಮ ಸ್ವಲ್ಪ ತಗೋ.
रिपोर्ट कब मिलेगी?
ಸಿಗ್ತದ, ತಿಂತೀರ ಇದು? ನೋಡ್ರಿ, ಈಗ ನಾವು ಮನೆಗೆ ಹೋಲತ್ತೀವಿ ನೋಡ್ರಿ. ತೋರಿಸ್ಕೊಂಡೆ ಮಾಡ್ಕೊಂಡೆವು, ರಿಪೋರ್ಟ್ ಎಲ್ಲ ನಾಳೆ ಕೊಡ್ತೀನಿ ಅಂದ್ರು. ಇಲ್ಲಪ್ಪ, ನಡ್ರಿ ಈಗ ಮನೆಗೆ ಹೋಗಮ್ರಿ. ಈಗ ಬಿಸಿಲು ನೀರು ಚಂದಾಗ ಹೊಂಟದ. ಇದು ಘೋಡೆವಾಲ ಮಂದಿರ ಅಂತಾರ ನೋಡ್ರಿ ಇದಕ್ಕೆ. ಇದು ಚಿಕನ್ ಮಾರ್ಕೆಟ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ತತ್ತಿ ಒಡ್ಲಿದ್ರ ನೋಡ್ರಿ. ಮಮ್ಮಿ, ಏನು ಒಡ್ಲತ್ತಿದಿ?
ಆಮ್ಲೆಟ್ ಹಾಕ್ಲತ್ತೀನಪ್ಪ.
ಅಚ್ಚಾ.
ಪರೋಟಾದಲ್ರಿ, ಆಮ್ಲೆಟ್ ಹಾಕ್ಬಿಡ್ತೀನಿ ರೀ. ಈಗ ಪರೋಟ ಆಮ್ಲೆಟ್ ಆಗ್ಬಿಡ್ತದ. ಮಧ್ಯಾಹ್ನಕ್ಕಂದ್ರೆ ಏನು ಮಾಡ್ತೀನಿ ರೀ, ಸ್ವಲ್ಪ ದಾಲ್ ಕಿಚಡಿ ಮಾಡ್ತೀನಿ, ಮತ್ತಂದ್ರೆ ಮಜ್ಜಿಗೆ. ಯಾಕೋ ಹೊಟ್ಟಿ ಇದು ಅನ್ಸ್ಲತ್ತದ. ಬಟ್ ಈಗ ಅರ್ಜೆಂಟ್ದಾಗ ಅಂದ್ರೆ ಈಗ ಇದೇ ಆಗ್ತದ್ರಿ, ಅದಕ್ಕೆ ಇದೇ ಮಾಡ್ಕೊಳತ್ತೀನಿ. ಮನುಷ್ಯಗೆ ಎರಡೆರಡು ಪರೋಟ ಆಗ್ಬಿಡ್ತದ್ರಿ ಈಗ.
ನೋಡಿ ಫ್ರೆಂಡ್ಸ್, ಈಗ ಹೆಂಗೆ ಉಬ್ಬದ್ ನೋಡ್ರಿ ಅದು.
ಏನು ಉಬ್ಬೇದಪ್ಪ?
ಅದು ಏನಂತಾರ, ಆಮ್ಲೆಟ್. ರೊಟ್ಟಿ ಹಾಕಿಲ್ಲ ಅದ್ರ ಮೇಲೆ, ಚಪಾತಿ?
ಇಲ್ಲಪ್ಪ, ಪ್ಲೇನ್ ಆಮ್ಲೆಟ್ ಮಾಡತ್ತೀನಿ, ಪರೋಟ ಗರಂ ಮಾಡಿ.
ಅರೆ ಯಾರ್.
ಇಲ್ಲ, ಅಂಡರ್ ರೋಲ್ ಮಾಡಲತ್ತೀನಿ. ಇಲ್ಲ, ಅಂಡರ್ ರೋಲ್ ಮಾಡಿಲ್ಲ.
ಅದೇ ಮಾಡ್ಬೇಕಿತ್ತಲ್ಲ.
ನೆನ್ಪಾರ್ದು, ನಾ ಹಂಗೆ ಮಾಡ್ದ. ಈಗ ಮಿಕ್ಕಾಗೊಂದು, ನಿನಗೊಂದು, ನನಗೊಂದು, ಓಕೆನಾ?
ಹ್ಮ್.
ಆ ಬಂದ್ಬೇಕು ನೀ ತಿನ್ನಿಸ್ ನೋಡ. ಮತ್ತೆ ಊಟ ಮಾಡಿ ಮತ್ತೆ ಕ್ಲಾಸಿಗೆ ಹೋಗ್ಬೇಕ್ರಿ ನಾ. ಇಷ್ಟು ಓಡಾಡೋದು ನಡ್ದದ್ರಿ, ನಾ ಏನು ಹೇಳಿ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ತ ಬಿಸಿ ಬಿಸಿ ನೋಡ್ರಿ ಆಮ್ಲೆಟ್ ಹಾಕೀನಿ ರೀ. ಮೂರು ಆಮ್ಲೆಟ್ ಹಾಕೊಂಡಿನಿ, ಮತ್ತಂದ್ರೆ ಪರೋಟ ಇದ್ದು ಅದು ಗರಂ ಮಾಡ್ಕೊಂಡ್ಬಿಟ್ಟೀನಿ. ಈಗ ಮೂರು ಜನಕ್ಕೆ ಒಂದೊಂದು ಆಮ್ಲೆಟ, ಮತ್ತಂದ್ರೆ ಎರಡೆರಡು ಪರೋಟ ಅದರಿಗೆ. ಬರ್ರೀಗ ಊಟ ಮಾಡಮ್.
ನೋಡಿ, ಊಟ ಮಾಡಮ್ ಬರ್ರಿ, ಬ್ರೇಕ್ಫಾಸ್ಟ್.
ನೋಡ್ರಿ ಎಷ್ಟು ಪಟಾಸ್ತ ನೋಡ್ರಿ ಜನ. ಆಟ ಆಡ್ಲೇನ್ ಮಮ್ಮಿ ತಳಗ? ಏನು ತಳಗ ಆಟದಿಲ್ಲ, ಏನಿಲ್ಲ. ಇನ್ನ ಏನೋ ಉಣೋದೇ ಆಗಲ್ಲ ಆಗ್ಯದ ನೋಡ್ರಿ ಅವ್ನಿಗೆ ಇನ್ನೊಂದು ರೊಟ್ಟಿ.
ಎಷ್ಟೇ.
ನಾ ಬಡ ಬಡ ಎರಡ್ ರೊಟ್ಟಿ ಉಂಡ. ಎಲ್ಲಿ ಹೋಗೋದು? ಸರಿ, ನಾ ಟೈಮ್ ಆಲತ್ತ, ನಾ ಕ್ಲಾಸ್ ಹೋದಿನಿ ಸರಿ.
ಚಲೋ, ನಾ ಬಿ.
ಅದು ಸರಿ, ಅವು ಎಲ್ಲ ಇದು ಮಾಡಕ ಒತ್ತಾಟ್ ಇಟ್ಕೊಂಡು ಎಲ್ಲ ಸಾಮಾನುಗಳು ಇವೆಲ್ಲ ಬುಕ್ಸ್ ಎಲ್ಲ ತೆಗೆದಿಡು. ಹಾಂ, ನೀನು ಬೇಡ, ನೀ ಇಲ್ಲೇ ಮನ್ಯಾಗ ಓದ್ಕೋತ ಕುಂದ್ರು. ನೀ ಬಂದಂದ್ರೆ ಹೊಡಿತೀನಿ ನೋಡ್ನ. ಏನು ಹೇಳ್ತೀನಿ, ಕೆಲ್ಸಲತ್ತದಿಲ್ಲ, ತಳಗ್ ಬಂದ್ರೆ ಹೊಡಿತೀನಿ ನೋಡ್ನ. ನಡೀರಿ, ಕ್ಲಾಸಿಗೆ ಹೋಗಮ್ರಿ ಜಲ್ ಜಲ್ದಿ. ಏನಂತ ನೋಡಿ, ए कोई बात नहीं, तो ऑलरेडी बहुत खूबसूरत, ये तो ऐसे चिपकती है रे बाबा।
ऐसे नहीं
तेरा फिश करी उस दिन लाई थी ना, बहुत अच्छा था, बहुत ही ज़्यादा टेस्टी था। चिक्कू मिक्कू को बहुत पसंद है तेरे, लेकिन तेरे जैसा बनाने की कोशिश किया लेकिन नहीं बना।
फिर बना के खिलाऊंगी।
नहीं, पता 2 किलो बनाया था।
जाने से पहले खिलाऊंगी मैं।
नहीं बना, तेरे जैसा बना ही नहीं वो। मैंने खूब ट्राई मारा लेकिन बना ही नहीं। ये ना बहुत अच्छा बनाई थी, मेरे लिए खाना लेके आई थी। ಇಲ್ಲಿ ನೋಡ್ರಿ, ಎಲ್ಲರೂ ಬಂದಾರ ನೋಡ್ರಿ. ಇಲ್ಲಿ ಮಾನ್ಸಿ ಮೇಡಮ್ ಹಳ ನೋಡ್ರಿ, ಫ್ಯಾಷನ್ गर्ल। वो जलवा, वो जलवा, वो फैशन का है ये जलवा। लेकिन अच्छी लग रही है ना आजकल मानसी, है ना? एकदम डिफरेंट लुक, मुझे तो बड़ा पसंद आ रही है। ಫ್ರೆಂಡ್ಸ್, ಇವ್ರು ನಮ್ಮ ಸೀನಿಯರ್ ಮ್ಯಾಮ್ ಹರರಿ. ತೋ ಅವ್ರು ನನಗೋಸ್ಕರ ನೋಡ್ರಿ ಎಷ್ಟು ಚಂದ ಕ್ಯೂಟ್ ಆದ ಗಿಫ್ಟ್ ತೊಗೊಂಬಂದಾರ ನೋಡ್ರಿ.
कैंडल्स है, मुझे भी नहीं पता।
ಹಾ, ನಿಂದ್ರ ತೋರಿಸ್ತೀನಿ ರೀ. ಈಗ ಇಷ್ಟು ಚಂದ, ಇಷ್ಟು ಕ್ಯೂಟಾಗಿ ಗಿಫ್ಟ್ ತೊಗೊಂಬಂದಾರ. Thank you so much ma'am, आपका आशीर्वाद ही बहुत है ये सब
वो तो है ही हमेशा।
ಯಾಕಂದ್ರೆ ನೋಡ್ರಿ, ಅವತ್ತಿನ ದಿನ ನಾವು ಜಾಬ್ ಫೇರಿಗೆ ಹೋಗಿದ್ವಿ. ಸೊ ಅವರಿಗೆಲ್ಲ ಸ್ವಲ್ಪ ಅವ್ರ ಜೊತೆನ ಓಡಾಡಕತ್ತಿದ್ದ, ಅವ್ರಿಗೆ ವಾಶ್ರೂಮ್ ಅದು ಕರ್ಕೊಂಡು ಹೋಗೋದೆಲ್ಲ ಮಾಡತ್ತಿದ್ದೆ ಅಲ್ಲಿ. ಹಂಗಂಕೇಸಿ ನೋಡಿ ಇಷ್ಟು ಪ್ರಿಟಿ ಆದ ಗಿಫ್ಟ್ ಕೊಟ್ಟಾರಿ. आपका आशीर्वाद होता है मैम, ये आपने ये कर दिया, आपने ज्यादा ये कर दिया, बड़ा गिफ्ट दे दिया मेरे को।
तो हमेशा ही कुछ नहीं दिया।
Thank you ma'am, thank you so much. बस आपका आशीर्वाद रहे हमेशा हम लोगों के साथ में।
मुझे याद था, मैंने कहा मैं कुछ जरूर दूंगी।
Thank you ma'am, thank you so much ma'am, thank you ma'am. ನೋಡ್ರಿ ಪ್ರತಿಭಾ ನೋಡ್ರಿ, ತಂತ ಸೆಲ್ಫ್ ಮೇಕಪ್ ಮಾಡ್ಯಾಳ. ಸೊ ಎಷ್ಟು ಚಂದ ಕಾಣಿಸ್ಲತ್ತಾಳ ನೋಡ್ರಿ. ಈಗ ಇವತ್ತು ನಾ ಮಾಡಿಲ್ರಿ, ಯಾಕೋ ಸ್ವಲ್ಪ ನನಗೆ ತಾಲಿಲ್ಲ ಹಂಗಂತ ಕೇಸಿಂದ.
बोलना कैसा है, बोलो, बोलो ना, कैसा मेकअप किया, कमेंट में बताना, ऐसे बोलो, बोलो ना।
ए चुप रे। ನೋಡ್ರಿ ರೇಣು दीदी ಹೆಂಗ, ರೇಣು दीदी बोल रही है, बता कैसी लग रही हो? अच्छी लग रही है ना?
बेइज्जती कर दिया तो हो गया।
नहीं नहीं, कोई नहीं बेइज्जती करेगा ना, ऐसा कोई नहीं। अच्छी लग रही है ना?
कैसा लग रहा है?
मानसी भी मस्त लग रही थी, मानसी भी सुपर लग रही थी। दोनों तरफ का आई मेकअप किया था ना उसने। तो सबको बाय बाय, मैं घर जा रही हूँ। बाय बाय अंकुश, बाय पूजा, सबको बाय। और एक पूजा है, डबल पूजा है यहाँ पे। यहाँ पे ना एक पूजा नहीं, दो पूजा है। ಏನ ಮ್ಯಾಮ್ ಕೊಟ್ಟಾರು? ಸಿಂಗಾಪುರ್ನಿಂದ ಬಂದದ, ಎಲ್ಲಿನಿಂದ ಬಂದದ ಅದು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಮ್ಯಾಮ್ ಕೊಟ್ಟಾರ ನನಗೆ.
What is this?
ನೋಡಿ ಏನದ.
ये शायद से
क्या वो कैंडल? ओए, इज्जत से खोल लियो।
उसका स्मेल देख तू, उसका फ्रेग्रेंस देख उसका।
कैंडल है तो।
हाँ।
हाँ, सही है कैंडल। इज्जत से करियो। ओए, छोड़ दे।
कैसा है?
सबको मिला है?
नहीं, मेरे को दिया है मैम ने, बड़ी वाली मैम ने।
आराम से खोल रहा हूँ।
मैंने उस दिन उनका हेल्प किया था ना, उस दिन जॉब फेयर में गए थे ना।
हाँ।
तो उस दिन मैंने उनका हेल्प किया था।
क्या हेल्प किया था?
उनको वॉशरूम वगैरह लेके गए थे। हम लोग सब घर आ रहे थे, उनको वॉशरूम आया था। हाँ।
तुमने दिया है?
हाँ, तो कोई नहीं लेके जा रहा था ना उनको, वो बोल रही थी कोई नहीं लेके जा, वो तो मुझे नहीं पता, उन्होंने ऐसा बोला। तो बोला अंबिका तुम लेके चलोगे? मैंने बोला हाँ मैम, लेके चलेंगे।
भाई, इज्जत से कर, वो कुछ खाने की चीज नहीं है।
तो उन्होंने मुझे दिया। कैसा लगा?
इसको क्या करेंगे मैं?
ನೋಡೋರು ಇಬ್ರು ಹಂಗ ಆಟ ಆಡಕತ್ತಾರೆ. ಹಂಗೆ ಮಾಡ್ಬಾರ್ದು. ಸೊ ನಿಮಗೆ ನಾ ಯಾವಾಗ ಬಿ ಏನ್ ಕಲ್ಸೀನಿ, ಯಾವಾಗ ಬಿ ಎಲ್ಲರಿಗೆ ಏನ್ ಮಾಡ್ಬೇಕು? ಒಳ್ಳೇದ್ ಮಾಡ್ಬೇಕು, ರೆಸ್ಪೆಕ್ಟ್ ಮಾಡ್ಬೇಕು ದೊಡ್ಡೋರಿಗೆ. ಸೊ ನೀವು ಬಿ ಕೂಡ ಲೈಫ್ನಾಗ ಮುಂದೆ ಬರ್ತೀವಿ. ಇದು ಎಲ್ಲ ನಿಮಗೆ ಗಿಫ್ಟ್ ಕೊಡ್ತಾರಂತಲ್ಲ, ನಾ ಏನ್ ಅವ್ರು ಗಿಫ್ಟ್ ಕೊಡ್ತಂದೆ. ಡಿಸೆಂಬರ್ದಾಗ ಹೋಗಿದ್ವಿ ನಾವು ಜಾಬ್ ಫೇರಿಗೆ, ನೆನಪದ? ಅವ್ರು ನನಗೆ ಈಗ ಕೊಟ್ಟಾರ ನೋಡು, ಅವ್ರು ನೆನ್ಪಿಟ್ಕೊಂಡಾರ, ಅಂಬಿಕಾ ನನಗೆ ಹೆಲ್ಪ್ ಮಾಡ್ಯಾಳ ಅಂತ. ಸೊ ಯಾವಾಗ ಬಿ ನೋಡ್ರಿ, ಒಳ್ಳೆತನ ಮಾಡ್ಬೇಕ್ರಿ. ಯಾರಿಗೂ ನೋಡ್ಕೆಸ ಜಲಸಿ ಮಾಡೋದು, ಅವ್ರು ದೊಡ್ಡವರು ನಾವು ದೊಡ್ಡವ್ರು, ನಾವ್ಯಾಕೆ ಅವ್ರ ಮ್ಯಾಗ ಮಾಡಿ ಕೆಲಸ ಅವ್ರದ್ದು ಮಾಡಬೇಕು. ಈಗೋ ಯಾವತ್ತೂ ಮುಂದೆ ಬರಂಗಿಲ್ರಿ. ಈಗೋ ನಮ್ಮ ಈಗೋ ನಮಗೆ ಸಾಯ್ಸೋದು ಖರಿ ಅಂತ ನೋಡ್ರಿ. ತೋ ಇಷ್ಟು ಜಾಸ್ತಿ ಸೊಕ್ಕು, ಡಿಮಾಂಡು, ಆಟಿಟ್ಯೂಡ್ ಅದು ಯಾವಾಗ್ಲೂ ಮಾಡಬಾರ್ದು. ಎಲ್ಲರದು ಒಂದಿನ ತೆಳಗೆ ಬರ್ತದ್ರಿ ಹೊರತಾಗೆ ಮ್ಯಾಗೇನು ಹೋಗಂಗಿಲ್ರಿ. ಸೊ ನಂದು ನೇಚರ್ ಹೆಂಗದ ಅಂದ್ರೆ ನನಗೆ ಎಲ್ಲರಿಗೆ ಒಗ್ಗಟ್ಟಾಗಿ ಒಂದಾಗಿ ತೊಗೊಂಡು ಹೋಗೋ ನೇಚರ್ ಅದ ನೋಡ್ರಿ ಫ್ರೆಂಡ್ಸ್. ಸೊ ಅವ್ರು ನಂಗೆ ಗಿಫ್ಟ್ ಕೊಟ್ಟಾರ, ಸೊ ನಾ ತೊಗೊಂಡೀನಿ, ಕೂತೀನಿ ನೋಡ್ರಿ ಫ್ರೆಂಡ್ಸ್. ಚಂದದಲ್ಲ ಮಾಮ? ಹಾಂ, ನೋಡ್ರಿ ಫ್ರೆಂಡ್ಸ್, ನಾ ಈಗ ಚಾ ಮಾಡಕತ್ತೀನಿ ನೋಡ್ರಿ. ಕ್ಲಾಸಿನಿಂದ ಹೋಗಿ ಬಂದ ಒಳಗೆ ರೀ ನನಗೆ ಫುಲ್ ಚಕ್ಕರ್ ಚಕ್ಕರ್ ಬರಂಗ ಆಗೋದು, ವಾಮಿಟಿಂಗ್ ಬರಂಗ ಆಗೋದು, ಫುಲ್ ಬಾಡಿ ಪೇನ್ ಹಿಂಗೆ ಆಗ್ಲಕತ್ತೈತಿ ನನಗೆ. ಫುಲ್ ಸಾಕಾಗಿ ಏನೂ ಮಾಡಿಲ್ಲ ನೋಡ್ರಿ. ಮಿಕ್ಕು ಸ್ಕೂಲ್ನಾಗ ಪಾರ್ಟಿ ಇತ್ತರಿ, ಲಾಸ್ಟ್ ಪೇಪರ್ ಇತ್ತವ, ಅಲ್ಲೇ ಎಲ್ಲ ತಿಂದು ಬಂದಿದ್ದ. ಅದ್ರ ಭೀ ಒಂದ್ಸಲ ಪರೋಟ ಆಮ್ಲೆಟ್ ಮಾಡಿದಲ್ರಿ. ಅದ್ರಾಗೆ ಇಬ್ರು ಅರ್ಧ ಅರ್ಧ ಆಮ್ಲೆಟ ಒಂದೊಂದು ಪರೋಟ ತಿಂದು ಕೇಸಿಂದ ಚಿಕ್ಕು ಮಿಕ್ಕುನು ಮಕ್ಕೊಂಬಿಟ್ರಿ. ಆ್ಯಕ್ಚುಲ್ದಾಗ ನಾ ಕಿಚಡಿ ಮಾಡ್ಬೇಕಂತ ಎಲ್ಲ ಸಾಮಾನು ತೊಗೊಂಬಂದಿದ್ರಿ, ಆದ್ರೆ ಏನೂ ಮಾಡೋದ ಈಗ ಭಾಂಡೆ ಅಲ್ಲಿ ಅಲ್ಲೇ ಕುಂತಾವ. ಈಗ ಒಂದು ಸ್ವಲ್ಪ ಖಡಕ್ಕಾಗಿ ಎಕ್ದಮ್ ಚಾ ಮಾಡಕತ್ತಿ ನೋಡಿ. ಫಸ್ಟ್ ಒಂದಿಷ್ಟು ಚಾ ಕುಡಿಬೇಕಂದ್ರೆ ಊಟ ಎಲ್ಲ ಅಲ್ಲಿ ಅಲ್ಲಿ ಹಾಗೆ ಕುಂತದ ನೋಡ್ರಿ. ಕಿಚಡಿನೂ ಮಾಡೋದಾಗಿಲ್ಲ, ನನಗೆ ಏನೂ ಆರಿಲ್ಲ ನೋಡ್ರಿ. ಚಿಕ್ಕು ಮಿಕ್ಕು ಪಾಪ ನೋಡ್ರಿ, ಅವಾಗ ಇಲ್ಲಿ ಚಿಕ್ಕಣ್ಣ ತಳ ಮಕ್ಕೊಂಡಿದ್ದ, ಮಿಕ್ಕು ಅಲ್ಲಿ ನನ್ನ ಜೊತೆ ಮಕ್ಕೊಂಡಿದ್ದ. ಇಬ್ರು ಕಲ್ತ್ ಕೇಸಿಂದ ಟ್ಯೂಷನ್ ಹೋಗ್ಬಿಟ್ಟಾರ.
ಅಲ್ಲಿ ನೋಡ್ರಿ, ಆ ಚಪಾತಿ ತಿಂದಿಗ ಅವ್ರು ಹ್ಯಾಂಗೆ ಇಟ್ಟಾರ ನೋಡ್ರಿ, ಅಲ್ಲಿ ಎಲ್ಲ ಇಟ್ಟಾರ ನೋಡ್ರಿ ಅವ್ರಿಬ್ರು. ಈಗ ರೀ ಅವ್ರಿಗೆ ನಾ ಏನೂ ಹಾಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಈಗ ಅವ್ರದವ್ರೇ ತಿಂದಾರ ನೋಡ್ರಿ. ಈಗ ಎಲ್ಲ ತಮ್ಮ ತಾವೇ ತಿಂದು ಹ್ಯಾಂಗೆ ಇಟ್ಟಾರ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಎರಡು ಪ್ಯಾಕೆಟ್ ಮಜ್ಜಿಗೆ ತರ್ಸೀನಿ ರೀ, ಬ್ಯಾಳಿ ತರ್ಸೀನಿ, ಚನ್ಗಿ ಬ್ಯಾಳಿ, ಮತ್ತಂದ್ರೆ ಏನಂತಾರದು ಹೆಸರು ಬ್ಯಾಳಿ ರೀ. ಎಲ್ಲ ಈಗ ಅಲ್ಲಿದಲ್ಲೇ ಕುಂತಾರ ನೋಡ್ರಿ. ಮಧ್ಯಾಹ್ನ ತರ್ಸಿದ್ವು. ನನಗೆ ಫುಲ್ ತಲೆ ಒಮ್ಮಿಗಲ್ಲಿ ಬಿಸಿಲಾಗ ಬಂದಲ್ರಿ ಕ್ಲಾಸ್ ನಿಂತ, ಇದು ಫುಲ್ ಬ್ಯಾನಿ ಇರತ್ತೆ. ಈ ಕಡೆ ನೋಡ್ರಿ, ಈ ಕಡೆ ಹ್ಯಾಂಗೆ ಬರ್ತದ ನೋಡ್ರಿ ಈಗ, ಈ ಕಡೆ ಸೈಡ್ರೀಗ, ಈ ಕಡೆ ನೋಡ್ರಿ ಈಗ ತಲೆ ಕಣ್ಣು ಫುಲ್ ಬಾತಿ ಸಟ್ ಸಟ್ ಹೊಡ್ಲಿತ್ತದ. ವಾಶ್ರೂಮ್ಗೆ ಹೋಗಿ ಬಂದ ಯಾಕೋ ತಲೆ ದಿನ ದಿನ್ನಲಾಗತ್ತಿತ್ತು. ನಾ ಅಂತ ಅವ ದುಕಾನಕ್ಕೆ ಹೋಗಿ ಬರತ್ತಾನ, ಜರ ಸುಮ್ಮ ಅಡ್ಡಾಗಮ್ಮಪ್ಪ ಅಂತ ಕೇಸ ಮುಕ್ಕೊಂಡಿನಿ. ಅಲ್ಲಿ ಒಳ್ಳೆ ನಿದ್ದೆ ಹೊಂಟತ್ ನನಗೆ ವಾಪಸ್. ಯಾಕ ಮುಂಜಾನೆ ಜಲ್ದಿ 6ಕ್ಕೆ ಎದ್ದಿದ್ದಲ್ರಿ. ತೋ ಚಿಕ್ಕು ಅಲ್ಲತ್ತನು ಬಿಡು ಮಮ್ಮ, ನನಗೂ ಅಂತ ಪರಿ ಹಸಿವಿಲ್ಲ, ನಾನು ಇನ್ನಾಗನೇ ತಿಂದಿದ್ದ ಮಿಕ್ಕುನ್ಲತ್ತೆ, ನಾನು ಸ್ಕೂಲ್ನಾಗ ಪಾರ್ಟಿ ಮಾಡಿ ಬಂದೀನಂತ. ಆಮ್ಯಾಗ ಒಂದು ಸ್ವಲ್ಪ ಆಡ್ದ್ರ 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 ಇಬ್ರು ಒಂದೊಂದು ಪರೋಟ ತಿಂದರು. ತಿಂದ ಕೆಸಿಂದ ಅವರು ನನ್ನ ಜೊತೆ ಮಕ್ಕೊಂಬಿಟ್ರು. ಈಗ ಎದ್ದ ಎದ್ದ ಕೆಸಿನ ಕೈಕಾಲು ಮುಖ ತೊಗೊಂಡು ತಮ್ಮ ತಾವೇ ಟ್ಯೂಷನ್ಗೆ ಹೋಗ್ಬಿಟ್ಟಾರೆ. ಒಂದೊಂದು ಲಡ್ಡು ತಿನ್ಕೋತ ನಿಂತು ತೊಗೊಂಡು ಬಂದಿದ್ವಲ್ಲ. ಮತ್ತು ಇನ್ನು ನಾನು ನಾಳೆಗೆ ಮತ್ತೆ ಹಾಸ್ಪಿಟಲ್ಗೆ ಹೋಗ್ಬೇಕು ರೀ ಫ್ರೆಂಡ್ಸ್. ಇದೇ ಇದೇ ಆಲತ್ತದ ನೋಡ್ರಿ, ಮನಿ ಹಾಸ್ಪಿಟಲ, ಮನಿ ಹಾಸ್ಪಿಟಲ. ಸಂತೋಷ್ ಬೇರೆ ಇಲ್ಲ, ಅವರಲ್ಲಿ ನಾವು ಇಲ್ಲಿ. ಎಲ್ಲ ಭಾಳ ಹೈರಾಣ ನಡ್ದದ ನೋಡ್ರಿ. ಅದು ಒಂದೊಂದು ಟೈಮ್ ಎಲ್ಲ ಹ್ಯಾಂಗೆ ಅನಿಸ್ತದ ಗೊತ್ತದ ರೀ, ಎಲ್ಲ ಇದನ್ನು ಇರ್ಲಾರ್ದವ್ರು ಹೆಂಗೆ ಇರ್ತಾರೆ ನೋಡ್ರಿ, ಅವು ಹಂಗೆ ಇರ್ತೀನಿ ನೋಡ್ರಿ ನಾ. ಅದ್ರೇನ ಈಗ 15, 16 ವರ್ಷ, 15 ವರ್ಷ ಈಗ ಮದ್ವೆ ಆಗಿ ಈಗ 14 ಮುಗಿದು 15 ಸ್ಟಾರ್ಟ್ ಆಗ್ತದೆ ರೀ. ಅದ್ರೇನ ಇದ್ದೀನೇ ಬಿಡ್ರಿ ಒಬ್ಬಾಕಿದೇ. ಬಟ್ ಒಂದು ಸಮಯ ಸಂದರ್ಭ ಅಂದಾಗ ಎಲ್ಲರೂ ಬೇಕನ್ನೋದು ಅನ್ನಿಸ್ತದಲ್ರಿ, ಹೌದಾ? ಸೊ ಕೆಲವೊಂದು ಜನ ಕಮೆಂಟ್ನಾಗ ಹೇಳ್ತೀರ, ಅಕ್ಕ ನೀವು ಕನ್ಸೀವ್ ಮಾಡ್ರಿ, ನೀವು <laughs> ನಾವು ಡೆಲಿವರಿ ಮಾಡ್ತೀವಿ ರೀ ಅಂತ ಕೇಸಿನ. ಅದಕ್ಕೋಸ್ಕರ thank you so much ರೀ. ಏನಿದ್ದರೂ ನಿಮ್ಮಿಂದ್ರೆ ಮುಚ್ಚಿಡಂಗಿರಲ್ಲ ರೀ, ಹೌದಿಲ್ಲ? ಪ್ಲ್ಯಾನ್ ಮಾಡ್ಲತ್ತೀವಿ ರೀ, ಬಟ್ ಸಕ್ಸಸ್ ಆಗ್ಬೇಕು. ನಿಮ್ಗೆ ಹೇಳಿಲ್ಲ ಅಂದ್ರೆ ಯಾರಿಗೆ ಹೇಳಾಮ್ರಿ. ಮತ್ತು ಕೆಲವೊಂದು ಜನ ಅಲ್ಲತ್ತಿದ್ರು ಭಾಳ ಓವರ್ ಆ್ಯಕ್ಟಿಂಗ್ ಮಾಡಿ ಮುದುಕಿಯಾಗಿ ಈಕಿ ಈಗ ಮಕ್ಕ ಹಿಡಿತಾ ಅಂತ. ಅಂಥ ಶಂಬರ್ ಇದಕ್ಕೆ ಹುಡ್ದವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಕಳು ದೊಡ್ಡವ್ರು ಅಲ್ಲತ್ತಾರ, ಬಟ್ ನಾ ಸಂತೋಷ್ ಇನ್ನೂ ಸಣ್ಣವ್ರು ಇದ್ದೀವಿ. ನನಗೆ 30 ನಡ್ದ, ಸಂತೋಷ್ ಅವರಿಗೆ 33 ನಡ್ದ, ಓಕೆನಾ? ನಮ್ಮದು ಲವ್ ಮ್ಯಾರೇಜ್. ಅಥವಾ ಅವರಿಬ್ರು ಜಲ್ದಿ ಜಲ್ದಿ ಆಗಿಬಿಟ್ರು. ಆಮ್ಯಾಗ ಈಗ ಒಂದು 10 ವರ್ಷದಿಂದ ಗ್ಯಾಪ್ ಬಂದ್ಬಿಡ್ತ್ರಿ. ಯಾಕಂದ್ರೆ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತು. ಮ್ಯಾಗಿನಿಂದ ಲಾಕ್ಡೌನ್ ಆಯಿತು, ನಮ್ಮ ಮಾಮವ್ರು ಬಿದ್ದರು, ಹಾಸ್ಪಿಟಲೈಸ್ ಆದರು ಎಲ್ಲ. ಅಂದ್ರೆ ನಮ್ಮ ಸಣ್ಣ ಮಾಮವ್ರು ರೀ. ಸೊ ಅವಾಗೆಲ್ಲ ಫೈನಾನ್ಷಿಯಲ್ ಎಲ್ಲ ಖರಾಬ್ ಆಯಿತು, ರೊಕ್ಕ ಇದ್ದಿಲ್ಲ, ಏನಿಲ್ಲ. ನಾವೇನು ದೊಡ್ಡ ಸಾವ್ಕಾರ ಇಲ್ರಿ ಫ್ರೆಂಡ್ಸ್. ಅಥವಾ ಎಲ್ಲನೂ ನೋಡ್ಕೊಂಡು ಹೋಗ್ಬೇಕಲ್ರಿ. ಎಲ್ಲನೂ ಅವ ಸಂತೋಷ್ ಒಬ್ಬನೇ ಮಾಡಬೇಕು, ಬಿಟ್ರೆ ಅವ್ರ ಪಪ್ಪ ಮ್ಯಾನೇಜ್ ಮಾಡ್ಬೇಕು. ನಮಗೆ ಯಾರು ಮಾಡ್ತಾರೆ? ನಾನು ಗಳಿಸೋರೆಲ್ಲ ಬೇರೆ, ನಮ್ಮ ನಮ್ಮ ಮನೇಲಿ ನಾವೆಲ್ಲ ಕುಂತು ಉಣೋರೇ ಇದ್ದೀವಿ. ಸೊ ಹಂಗಂತ ಕೇಸಿ ಏನ್ರ ಎಲ್ಲ ನೋಡಿ ಮಾಡಿ ನಡಿಬೇಕು. ಹಂಗಂತ ಕೇಸಿ ಏನ್ರ ನಾವು ಯಾವುದು ಪ್ಲ್ಯಾನ್ಗಳೇ ಮಾಡಿದಿಲ್ಲ ನೋಡ್ರಿ ಫ್ರೆಂಡ್ಸ. ಸೊ ಇನ್ನು ಮುಂದೆ ಪ್ಲ್ಯಾನ್ ಮಾಡ್ಬೇಕಂತದ ರೀ, ಖರೇನು ಮಾಡ್ತೀವಿ ರೀ. ಮಾಡಿದ್ರೆ ನಿಮಗೆಲ್ಲ ಹೇಳ್ತೀನಿ ರೀ ಫ್ರೆಂಡ್ಸ. ನಿಮ್ಮಿಂದ್ರೆ ಮುಚ್ಚಿಡಲ್ಲ. ಭಾಳ ಜನ ಅಲ್ಲತ್ತೀರ, ಅಕ್ಕ ನಮ್ಮ ಮನೆಗೆ ಬಾ ನಾವು ಮಾಡ್ತೀವಿ, ನಮ್ಮ ಮನೆಗೆ ಬಾ ನಾವು ನಾ ನಿಮ್ಮ ಕಮೆಂಟ್ಗಳು ನೋಡ್ರಿ, ಕೆಲವೊಂದು ಜನ ಹರ ನೋಡೋರಿಗೆ ಮೆಟ್ ಮೆಟ್ಲು ಹೊಡೆದಂಗೆ ಆಗ್ಯದ ನೋಡಿ. ನನಗಿಷ್ಟು ಖುಷಿ ಆಗ್ಯದ್ರಿ, ನಾ ಖರೆ ಹೇಳ್ತೀನಿ. ನಾ ನಿಮ್ಮ ಕಮೆಂಟಿನ ಸಲುವಾಗಿ ನನ್ನ ಕನಸಿ ಮಾಡ್ಬೇಕಂತ ಹಂಗಾಗ್ಬಿಟ್ಟತ್ ನೋಡಿ ಮಾತದು ಖರೇನು. ಸಂತೋಷಾಗನ ಹೇಳತ್ತಿಲ್ಲ ಶ್ರೀ, ನೀ ಟೆನ್ಷನ್ ತಗೋಬೇಡ, ಮಾಡಕ್ ಮನಾರ್ ಮಂದಿ ಯಾರ ನಾವು ಪ್ಲ್ಯಾನ್ ಮಾಡಮನ ಸಂತೋಷ. ಹಂಗಿತ್ತಂದ್ರೆ ಯಾಕಂಜಮ್ ತಗೋ, ಹಂಗಿತ್ತಂದ್ರೆ ಅದು ಸಂತೋಷ. ಸೊ ಮಜಾಕ್ ಮಾಡತ್ತಿದ್ರಿ ನಾನು ಸಂತೋಷ. ಒಟ್ಟು ಕೆಲವೊಂದು ಜನ ಅರಲ್ರಿ, ಎಲ್ಲಿ ಅವ್ರ ಮನೆ ಹೋದ್ರೆ ನಾವು ಎಲ್ಲಿ ಊಟ ಎಲ್ಲವ್ರು ಒಂದು ರೊಟ್ಟಿ ಕಮ್ಮಿ ಆಗ್ಬಿಡ್ತದೆ ಅಂಥ ಜನ್ರೇಷನ್ದಾಗ ನೀವು ಇಷ್ಟು ಪ್ರೀತಿ ತೋರಿಸ್ಲತ್ತೀರಲ್ರಿ, ನಾವ್ನ ಲೈಫ್ನಾಗ ಎಂದೂ ಮರಿಲಿಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ friends. So thank you, thank you so much ನಿಮಗೆ. ಭಾಳ ಖುಷಿ ಐತ್ರಿ ಇವೆಲ್ಲ ಕಮೆಂಟ್ಗಳು ನೋಡ್ಕೇಸಿನ. ಇದು ಲಾಸ್ಟ್ ಪೇಪರ್ ಇತ್ತಪ್ಪ, ಮಿಕ್ಕೊಂದು ಪೇಪರ್ಗಳು ಮುಗೀತು. ತೋ 1ರಿಂದ 2 ತಾರೀಕು ಅವರು ರಿಸಲ್ಟ್ ಅವ ರೀ. ರಿಸಲ್ಟ್ ಎಲ್ಲ ತಗೊಂಡು ಮಾಡಿಕೊಂಡು ಕರ್ನಾಟಕ, ಡೆಲ್ಲಿ ಟು ಕರ್ನಾಟಕ ನೋಡಮ್ರಿ ಏನೇನಾಗ್ತದೆ, ಏನು ಏನೇನು ಸುದ್ದಿ ಅಂತ ಕೇಸಿಂದ. ಇಲ್ಲಿ ನೋಡಿ ಮಸ್ತ್ ಅನ್ನತ್ತ. ಇಲ್ಲಿ ನೋಡಿ ಚಾನು ರೆಡಿ ಆಗ್ಯದ. ಫಸ್ಟ್ ಒಂದು ಸ್ವಲ್ಪ ಚಾ ಕುಡಿತೀನಿ ರೀ, ಯಾಕಂದ್ರೆ ಈ ಕಡೆಯಿಂದ ತೆಲಿಯದಲ್ರಿ, ಇದೀಗ ಭಾಳ ಸುಡ್ಲಿಕತ್ತದ, ಕಣ್ಣು ಸಟ್ ಸಟ್ ಅನ್ಲತ್ತದ. ಚಾ ಕುಡಿತೀನಿ, ಹಾಸಿಗೆ ತೆಗೆದಿಟ್ಟು ಕಸ ಗುಡಿಸಿ ಯೂಸ್ ಭಾಂಡ ತೊಳೆದು ಆಮೇಲೆ ಕಿಚಡಿಗೆ ಇಡ್ತೀನಿ ರೀ. ಮೊದಲು ಅವ್ರಿಬ್ರು ಬರ್ತಾರ ಪಾಪ, ಉಪವಾಸ ಹೋಗ್ಯಾವ ಟ್ಯೂಷನ್ಕ. ಹೋಗಾಗ ಎಬ್ಬಿಸೋದ್ರ ಅವರು. ಅವ್ರ ಮ್ಯಾಮ್ ಫೋನ್ ಬಂದೈತೆ, ಶಿವಾನಿ ಮ್ಯಾಮ್ದು. ಆಕಿನೂ ನನಗೆ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾ, ಭಾಬಿ ಭಾಬಿ ಅಂತ, ವೈನಿ ವೈನಿ ಅಂತ. ಇವತ್ತು ಅವ್ರ ಬರ್ಡೇ ಇತ್ತು, ಸೊ ಅವ್ರಿಗೂ ವಿಶ್ ಮಾಡ್ದೆ. ಆಕಿ ಶಟ್ಕೊಂಡಾಳ, ನೀ ನನಗೆ ವಿಶ್ ಮಾಡಿಲ್ಲ, ನೀ ನನಗೆ ವಿಶ್ ಮಾಡಿಲ್ಲ, ತುಮ್ನೆ ಮುಜೆ ವಿಶ್ नहीं किया भाभी ಅಂತಲತ್ತಿರು. तो देखो, और एक बारी मैं आपको व्लॉग में भी बोल रही हूँ, हैप्पी बर्थडे मैम, आपको भगवान खुश रखे, आप हमेशा हमेशा खुश रहो, ओके ना? <laughs> तो ಈಗ ಬಡ ಬಡ ಈಗ ಸ್ವಲ್ಪ ಚಾ ಕುಡಿಯಂಬ, ಹೌದು.
ಮ್ಯಾಮ್, ಏನ್ ಮಾಡತ್ತಿ?
ನಿಮಗೆ ತರ್ಬೂಜ್ ಕಟ್ ಮಾಡ್ಕೊಡ್ಲತ್ತೀನಪ್ಪ. ಇದು ಪಾಪ ನಮ್ಮ ಚಿಕ್ಕು ಮಿಕ್ಕು ಇವತ್ತು ಭಾಳ ಅಂದ್ರೆ ಭಾಳ ಸೈಲೆಂಟ್ ಆಗಿ ಹರೈತೆ. ಒಂದೊಂದ್ಸಲ ಇಷ್ಟು ಚಾವ್ ಮಾಡ್ತಾರೆ, ಇಷ್ಟು ಸಾಕು ಮಾಡಿಬಿಡ್ತಾರೆ ನನಗೆ, ಭಯಂಕರ, ಅತಿ ಭಯಂಕರ. ಬಟ್ ಇವತ್ತು ಭಾಳ ಸೈಲೆಂಟ್ ಆಗಿ ಹರೈತೆ, ಯಾಕಂದ್ರೆ ಅವ್ರಿಗೆ ಗೊತ್ತದ ನನ್ನ ಹಾಲತ್ ಏನಾಗತ್ತದ ಅಂತ. ಲಿಟ್ರಲಿ ಇದು ತಲೆ ಹೊಡ್ಲಿತ್ತದ. ಇಷ್ಟೊತ್ತನ ಎಲ್ಲರಿಗೆ ಫೋನ್ ಹಚ್ಚಿ ಮಾತಾಡ್ದ. ಏ, ಶಿವಾನಿ ಮ್ಯಾಮ್ದು ಬರ್ತಡೇ ಇತ್ತಂತ. ದನ ಕಾಯನ ಇವ 28 ಅಲ್ಲತ್ತಿದಿಲ್ ಚಿಕ್ಕಿ.
आज है। आज है।
हाँ, मैंने मैम को बोला, मैंने बोला आशीष ने बोला मुझे 28, नहीं भाभी तुमने मुझे विश नहीं किया, मैं आपसे गुस्सा हूँ, ऐसा बोल रही थी मैम फोन।
वो काम से जा रही है।
ಇಲ್ಲ, ಒಂದ್ ಮಾತು ಹೇಳು, ಇವಾಗ ಬರ್ತಡೇ ಯಾವ ದಿನ ಅದ ಅಂದ್ರೆ इसने क्या बोला था? 28 बोला था ना हम लोगों को?
प्रॉमिस।
हाँ, तो फिर मेरे को नहीं क्या पता, मुझे लगा 28 को birthday Shivani ma'am.
Ma'am sorry ma'am, मैं भूल गया था।
हाँ, इसने वही बोला था ना चिका?
यस।
मैम बोल रहे कि भाभी मैं आपसे गुस्सा हूँ करके।
मैं फोन करके बात
मैंने नहीं, उन्होंने ही फोन किया था।
मैं अभी कर लूँ, मैं मुझे भी बोला।
ಮಧ್ಯಾಹ್ನ ಫೋನ್ ಮಾಡ್ಯಾರ್ರಿ, ಅವಾಗ ನಾ ಎತ್ತಿಲ್ರಿ, ನಾ ಮಕ್ಕೊಂಡಿದ್ದ. ಸೊ ಸಂಜಿಗ್ ಮತ್ ಫೋನ್ ಮಾಡ್ಯಾರ, ಅವಾಗ ನಾ ಎತ್ತಿದ್ದು. ಟ್ಯೂಷನ್ ಹೋದ್ರ ನೋಡು, ನೀವು ಇಲ್ಲಿ ಗೇಟ್ ಬಲ್ಲಿ ಇದ್ದಿರ್ಬೇಕು, ಅವ್ರ ಫೋನ್ ಬಂದಾರ, ಫೋನ್ ಬರೋಣ ನಾ ಎದ್ದೆ ಮತ್ತೆ.
ತೋ ಫೋನ್ ಮಾಡಿದ್ರು, ಮಾತಾಡಿದೆವು, ಭಾರಿ ಚಂದ ಅನಸ್ತು. ಅವ್ರು ಭಾಳ ಅಂದ್ರೆ ಭಾಳ ಒಳ್ಳೆಯವ್ರ ರೀ. ಇವ್ರ ಮ್ಯಾಮ್ ಹರ ಒಬ್ರು ಶಿವಾನಿ ಮ್ಯಾಮ್.
ಎಸ್.
ಸೊ ಅವ್ರ ಮಮ್ಮಿ ಇಲ್ಲ, ಯಾರು ಇಲ್ರಿ, ಬಟ್ ಅವ್ರು ಭಾಳ ಒಳ್ಳೆಯವ್ರ ರೀ ಅವ್ರು. ಏ ಅಣ್ಣ, ಇನ್ನ ನೀರು ಬಂದಿ ನೋಡ್ರಿ. ನಮ್ಮ ಇಬ್ರು ಸಾಬ ಸಲುವಾಗ ತರ್ಬೂಜ್ ಹಣ್ಣು ಕಟ್ ಮಾಡ್ಕೊಂಡ್ ಬಂದೀನಿ. ಭಾರಿ ಟೇಸ್ಟಿ ಅವ ನೋಡ್ರಿ ಅದೆಲ್ಲ ಇವು. ಇವ ಇಲ್ಲಿ ಕುಂತಾನ ಈ ಸಾಬ್ ನೋಡ್ರಿ, ಮತ್ತೆ ವಾಪಸ್ ಲಡ್ಡು ತಿನ್ಕೋತ ಕೂತಾನ. ಈಗ ಕಿಚಡಿ ಮಾಡ್ಬೇಕಂತ ಕೇಸಿ ಏನ್ರ ಮಜ್ಗಿ ಬ್ಯಾಳಿ ಎಲ್ಲ ತಂದಿಟ್ಟಿದ್ದ, ಅಲ್ಲೇ ಅಲ್ಲೇ ಕುಂತಾವ ನೋಡ್ರಿ ಇವೆಲ್ಲ. ಬರ್ರಿ, ಏನು ಮಾಡೋದು, ಏನು ಮಾಡಪ್ಲ ಇಲ್ಲ. ಹಾಂ.
कैसे बोलूं?
ಹಾಂ, ಅವ್ರು ಭಾಳ ದಿನ ಅಲ್ಲತ್ತೀರಿ, ಫ್ರಿಜ್ ತಗೋತೀನಿ ತಗೋತೀನಿ ಅಂತ ತಗೋತೀನಿ.
वो बोर्ड है ना, वो वाला एमसी, वो उतने तक है, देखो उतना।
ಡಬಲ್ ಡೋರ್ ಅದಲ್ಲ?
नहीं, यहाँ पे एक है और ऊपर एक है।
हाँ, वही, वही, वही।
ऊपर छोटा सा है और नीचे बड़ा है। इतना इतना।
ऐसे तो होता है। ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಳ.
ಸರ ಸರ ಬಿಸಿಗ ಭಾಂಡ ತೊಳಿತೀನಿ ರೀ. ಅಕ್ಕಿ ಮತ್ತಂದ್ರೆ ಹೆಸರು ಬೇಳೆ, ಮತ್ತಂದ್ರೆ ಏನಂತಾರೆ ಚನ್ಗಿ ಬ್ಯಾಳಿ, ಟಮಾಟೆ ಗಿಮಾಟೆ, ಜೀರಿಗೆ, ಅದು ಉಪ್ಪು ಅರ್ಶಿಣ ಹಾಕಿ ಏನ್ರ ಅಲ್ಲಿ ನೋಡಿ ಅದಕ್ಕೆ ನೆನೆ ಇಟ್ಬಿಟ್ಟಿನಿ. ಅದಕ್ಕೆ ಕಿಚಡಿ ಮಾಡೋ ಸಲುವಾಗಿ ನಿಮ್ಮ ಪಪ್ಪ ಫೋನ್ ಮಾಡಿದ್ರು. ಇವ್ರ ಪಪ್ಪ ಫೋನ್ ಮಾಡಿದ್ದಾರೆ, ಇವ್ರ ಆಯಿ ಫೋನ್ ಮಾಡಿದ್ರು. ಬೆಳಗ್ಗೆ ಎಲ್ಲರೂ ಫೋನ್ ಮಾಡಿ ಕೇಳಿ, ಮುಂಜೆ ಹಿಡಿದು ಒಂದು 20 ಫೋನ್ ಬಂದಾವ ಎಲ್ಲರದು. ಬಟ್ ಆರಾಮಿಲ್ಲ ಅಲ್ರಿ, back to back, back to back call ಮಾಡ್ಯಾರ. ಬಟ್ ಇವತ್ತು ಮಾತಾಡೋದಾಗಿಲ್ಲ. ನನ್ನ ಬೆಸ್ಟ್ ಫ್ರೆಂಡ್ ಪೂಜಾ ಫೋನ್ ಮಾಡಿಳು, ಮತ್ತಂದ್ರೆ ನಮ್ಮ ಅತ್ತಿ, ನಮ್ಮ ಮನೆಯವರು, ಸೊ ಇವ್ರ ಮೇಡಮ್ಮ ಎಲ್ಲರೂ ಫೋನ್ ಮಾಡಿದಾರೆ. ಖುಷಿ ಆಗ್ತದೆ, ಹೌದೇ? ಹೊರಗಿನವ್ರಿಗೆ ಎಲ್ಲರಿಗೂ ಗೊತ್ತದ ನನಗೆ ಆರಾಮಿಲ್ಲ ಅಂದ್. ಬಟ್ ಕೆಲವೊಂದು ಜನ ನಮ್ಮವ್ರು ಅನ್ನೋರಿಗೆ ಯಾರಿಗೂ ಗೊತ್ತಿಲ್ಲ. ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು, ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಡು ನಾ ಯಾಕೆ ಜಾಸ್ತಿ ತಲೆ ಕೆಡಿಸ್ಕೋಬೇಕು, ಹೌದೇ? ಬಟ್ ಎಲ್ಲರಿಗೂ ನಾ ಎಷ್ಟು ಮರ್ಯಾದೆ ಕೊಡ್ಬೇಕು ಅಷ್ಟು ಮರ್ಯಾದೆ ಕೊಡ್ತೀನಿ ರೀ, ಸಾಕು. ನೀವು ಜರ ಓದ್ಕೋತ ಕುಂದ್ರಿ ಮಮ್ಮ. ನೋಡ್ರಿ, ಈಗ ಇಬ್ರು ಸಾಬರ್ ಈಗ ತೆಳಗ ಆಟ ಆಡಿ ಬಂದಾರ. ಮನೆಯದು ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಮಾಡಿ ಶಿಸ್ತನ್ನತ್ತ. ನಾನು ಈಗ ಸ್ವಲ್ಪ ಫ್ರೆಶ್ ಆಗಿ ಕೂತೀನಿ. ಕಿಚಡಿ ಇಟ್ಟು ಬಂದೀನಿ ರೀ ಗ್ಯಾಸ್ ಮ್ಯಾಗ. ಚಿಕ್ಕು ಅಂದ್ರೆ ಮಿಕ್ಕಣಗ ಓದ್ಸಕತ್ತ ನೋಡ್ರಿ. ಪೇಪರ್ ಆದ್ರೆ ಭೀ ಈಗ ಮುಂದಿನ ಬೇರೆ, ಈಗ ಬೇರೆ ಸ್ಕೂಲಿಗೆ ಅಡ್ಮಿಷನ್ ಮಾಡಿದ್ರೆ ಎಲ್ಲ ಎಕ್ಸಾಮ್ ತೊಗೋತಾರಲ್ರಿ. ಹಂಗಂತ ಕೇಸಿರ ಅದ್ರ ಸಲುವಾಗಿ ಅವರಿಗೆ ಪ್ರಿಪೇರ್ ಮಾಡಕತ್ತದ ನೋಡ್ರಿ ಫ್ರೆಂಡ್ಸ.
कम से कम तीन जगहों का गैप छोड़।
ಚಿಕ್ಕು, ಏನು ಕಲಿಸ್ಲತ್ತಿ ಮಮ್ಮ ಅವನಿಗೆ?
ಮಲ್ಟಿಪ್ಲಿಕೇಶನ್.
ಬರ್ತಾವ ನನಗೆ ಹೆಂಗ್ ಕಲಿಸೋದ? ಆರಾಮ್.
ಪರವಾಗಿಲ್ಲ, ಪರವಾಗಿಲ್ಲ.
नहीं आते।
नहीं, देख ले।
ಏ.
यहाँ पे सुन, हट। फिर यहाँ पे 5, यहाँ पे 6 डाल के दे, तू कर लेगा?
ಚಾವು ಮಾಡಬಾರ್ದಪ್ಪ.
नहीं, ऊपर भी 5, नीचे भी 5।
ಚಾವು ಮಾಡಬಾರ್ದು ಮಮ್ಮ. ಈಗ ಗಪ್ಪ ಕೆಲಸ ಮಾಡ್ರಿ ಇಬ್ರು. ನೋಡ್ರಿ, ಈಗ ಕಿಚಡಿ ಮಾಡಿ ನೋಡ್ರಿ ಈಗ ಮಸ್ತ್ ಅನ್ನತ್ತ. ಇಲ್ಲಿಗ ಬಿಸಿ ಬಿಸಿ ಕಿಚಡಿ, ಮತ್ತಂದ್ರ ನೋಡ್ರಿ ಇಲ್ಲಿ ಉಪ್ಪಿನಕಾಯಿ, ಮತ್ತಂದ್ರ ಮಜ್ಜಿಗೆ ಇದೆ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮಿ. ನಮ್ದಿಬ್ರು ಸಾಬರ್ ನೋಡ್ರಿ ಹಂಗೆ ಜಗಳನೂ ಆಡಕತ್ತಾರ್ರಿ.
फिश बनाया था, ठीक है।
4 दिन पहले।
ನೋಡ್ರಿ ಈಗ ಬರ್ರಿ, ಈಗ ಊಟ ಮಾಡಾಮ್ರಿ ಈಗ.
ನೋಡಿ ಫ್ರೆಂಡ್ಸ್, ಈಗ ಮಕ್ಕೊಂಡಿದ್ದೀವಿ ನೋಡ್ರಿ, ಮುಂಜಾನೆ ಆಗ್ತದ.
ಮಾಡಿಸ್ಬಾರಿ. ಊಟದು ಎಲ್ಲ ಐತ್ರಿ. ಫೋನ್ ನೋಡ್ಕೋತ ಕುಂತಿದ್ವಿ ಮೂರು ಜನ. ನಮ್ಮ ಮನ್ಯಾಗ ಏನೋ ಬೋರೆಲ್ಲ ಹೊಡಿಸ್ತೀವಿ ಅದನ್ನ.
ಕೂತೆ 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 ಫೋನೇ ಮಾಡ್ಲಿಲ್ರಿ. ಬೋರಲ್ಲಿ ಹುಡ್ಲಿಕ್ಕೆ ಬಂದಿಲ್ಲ ಕಾಣಿಸ್ತದೆ. ಏನಾದ್ರು ಆಯ್ತು, ಸೀದಾ ಮಕ್ಕೊಂಡ್ಬಿಡೋದು. ಯಾಕಡೆ ಚಿಕ್ಕು, ನಿನ್ನ ಕೈ ಯಾಕಡೆ, ನಿನ್ನ ಫೋನ್ ಯಾಕಡೆ ಅದ ನೋಡ್ರಿ. ಯಾಕಡೆ ಕಡೆಗ.
ಹೇ ಹಿಡಿ.
ನೋಡ್ರಿ, ಅವ್ರು ಸೋಂಗ್ ನೋಡ್ರಿ. ಸೊ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಏನು ಮಾಡ್ಬೇಕು ಮಿಕ್ಕು ಚಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ. ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀವಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡ್ ಕೇಸಿಂದ್ರ ಬದಕ್ ಬಾಳ್ರಿ. 4 ದಿನ ಜೀವನ ಅದ. ತೋ ನಾವು ನಿಮ್ಮವರು, ಏ ಮ್ಯಾಗ ತಿಳಿಯೋ ತಮ್ಮ ಕಾಣಿಸಲಾಗ್ಯಾನ.
ನೀವು ನಮ್ಮವರು.
ಹಾಂ, ಸೊ ನೀವು ನಮ್ಮವ್ರು ಅಂತ ಹೇಳ್ಕೊತಿ. ಬ್ಲಾಗಿಗೆ ಈಗ ಎಂಡ್ ಮಾಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.